ಕಣ್ಗಳೇ ಹೇಳಿರಿ.
ಶೂಟಿಂಗ್ ಸ್ಟಾರ್ಟ್ ಆಯಿತು, ಶೂಟಿಂಗ್ ಎಲ್ಲ ಆಯಿತು. ಸ್ವಿಮ್ಮಿಂಗ್ ಸ್ಕೂಲ್ ಪೂಲ್ ಸೀನಿಗೆ ಬಂದಿದ್ದೀವಿ. ಸರಿಯಮ್ಮ, ನೀನು ಅಲ್ಲಿ ಮೇಲ್ಗಡೆಯಿಂದ ನೀನು ಡೈವ್ ಮಾಡಮ್ಮ ಹಾಗೆ ಅಂತ ಹೇಳಿದ್ವಿ. ಅವಳು ಡೈವ್ ಮಾಡಿಬಿಟ್ಲು. ಈಜು ಬರುತ್ತೆ ಅಂತ ಇಲ್ಲ ಹೇಳಿದ್ಲಿಲ್ಲ. ಒಳಗೋದ್ರು ಮಳೆ ಬರಲೇ ಇಲ್ಲ, ಮೇಲೆ ಬರಲೇ ಇಲ್ಲ ಸರ್ ಅವಳು. ತಕ್ಷಣ ಜೂಡೋ ರತ್ನ ಬಂತು ನಮ್ಮ ಸ್ಟಂಟ್ ಮಾಸ್ಟರ್ ನಾನು ಶಿವಯ್ಯನ ಜೊತೆಲಿ, ಅವನು ತಕ್ಷಣ ಡೈವ್ ಮಾಡ್ದ. ಅವನು ಒಳಗಡೆ ಹೋಗಿದ್ದನ್ನು ಮೇಲ್ಗಡೆಗೆ ಎತ್ಕೊಂಡ್ಬಂದ್ಬಿಟ್ಟ. ನೀರು ಕುಡಿದು ಬಿಟ್ಟಿದ್ದಾಳೆ, ಹೊಟ್ಟೆ ಅಮುಕಿ ಅಮುಕಿ ನೀರೆಲ್ಲ ತೆಗೆದಿದ್ದಾಯಿತು. ಆಮೇಲೆ ಅವಳಿಗೆ ಜ್ಞಾನ ಬಂತು. ಜ್ಞಾನ ಬಂದಮೇಲೆ ಎದ್ದು ಕೂತ್ಕೊಂಡ್ಳು. ಆವಾಗ ನಾನು ಕೇಳಿ, ನನಗೆ ಮೈಯೆಲ್ಲ ನಡುಕ ಬಂದ್ಬಿಟ್ಟಿದೆ ನನಗೆ. ಯಾಕಂದರೆ ಏನಾದರೂ ಅಕಸ್ಮಾತ್ ಹೋಗ್ಬಿಟ್ರೆ ನನ್ನ ತಲೆ ಮೇಲೆ ತಾನೆ ಸರ್ ಬರೋದು, ಡೈರೆಕ್ಟರ್ ತಲೆ ಮೇಲೆ ತಾನೆ ಬರೋದು. ನನಗೆ ನಡುಕ ಬಂದ್ಬಿಟ್ಟಿದೆ. ನಾನು ಅಲ್ಲಮ್ಮ, ಅವತ್ತು ಕೇಳಿದ್ದಕ್ಕೆ ಈಜು ಬರುತ್ತೆ ಅಂತಂದೆ, ಇವತ್ತು ನೋಡಿದ್ರೆ ನನಗೆ ಈಜೇ ಬರೋಲ್ಲ. ನೀನು ಒಳಗಡೆ ಹೋದಳು, ಡೈವ್ ಮಾಡಿದ್ರು ಒಳಗಡೆ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದ್ಯಾ, ಮೇಲಕ್ಕೆ ಬರಬೇಡವಾ ನೀನು ಅಂತಂದರೆ, ನನಗೆ ಈಜೇ ಬರೋಲ್ಲ ನನಗೆ. ಮತ್ತು ಈಜು ಬರುತ್ತೆ ಅಂತ ಯಾಕೆ ಕೇಳಿದೆ ಅವತ್ತು ಅಂತಂದರೆ, ಎಲ್ಲಿ ನೀವು ಚಾನ್ಸ್ ಕೊಡಲ್ವ ಅಂತ ಹೇಳ್ಬಿಟ್ಟು ಈಜು ಬರುತ್ತೆ ಅಂತ ಸುಳ್ಳು ಹೇಳಿದೆ ನಿಮ್ಮ ಹತ್ರ. ಈಜು ಬರಲ್ಲ ಅಂತ ಹೇಳಿದ್ದಿದ್ರೆ ನಾವು ಚಾನ್ಸ್ ಕೊಡ್ತಾ ಇರಲಿಲ್ವಂತೆ, ಅದಕ್ಕೆ ಈಜು ಬರುತ್ತೆ ಅಂತ ಸುಳ್ಳು ಹೇಳ್ಬಿಟ್ಲಂತೆ. ಅಲ್ಲಮ್ಮ, ನಿನ್ನ ಪ್ರಾಣ ಹೋಗಿದ್ದಿದ್ರೆ ಗತಿ ಯಾರಮ್ಮ? ಈ ಥರ ಇಷ್ಟು ಪ್ರಾಕ್ಟಿಕಲಾಗಿ ಯಾರಾದರೂ ಸುಳ್ಳುಗಳನ್ನು ಹೇಳ್ತಾರ? ಇಷ್ಟು ಡೇಂಜರಸ್, ಇಷ್ಟು ವಿಘ್ನಕಾರಿ ಸುಳ್ಳುಗಳನ್ನು ಯಾರಾದರೂ ಹೇಳ್ತಾರ ಹಾಗೆ ಅಂತ ಹೇಳಿದೆ ನಾನು. ನನಗೆ ತುಂಬ ಬೇಜಾರಾಯ್ತು ಆಕೆ ಮೇಲೆ. ಆಮೇಲೆ ಇದ್ಕೊಂಡು ಅಲ್ಲೇ ವುಡ್ಲ್ಯಾಂಡ್ಸ್ ಹೋಟೆಲ್ ಅನ್ನೋದು ಕನ್ನಡದವ್ರದ್ದು, ಅಲ್ಲಿ ಅವ್ರದ್ದೇ ಸ್ವಿಮ್ಮಿಂಗ್ ಪೂಲು. ಅಲ್ಲಿ ಶ್ರೀನಿವಾಸರಾವ್ ಅಂತ ಮಂಗಳೂರಿನವರು ಅಲ್ಲಿಂದನೇ ಕರೆಸಿದ್ರು ಸ್ವಿಮ್ಮಿಂಗ್ ಟೀಚರ್. ಶ್ರೀನಿವಾಸರಾವ್ ಕರೆದೆ. ಶ್ರೀನಿವಾಸರಾವ್ ಅವ್ನು ನಮ್ಗೆ ತುಂಬ ಬೇಕಾದವ, ಹೋಟ್ಲೇ ಬೇಕಾಯಿತು ನಮಗೆ ಕನ್ನಡದವ್ರದ್ದು. ಶ್ರೀನಿವಾಸರಾವ್ ಬನ್ನಿ ಇಲ್ಲಿ ಹಿಂದೆ ಬಂದರು. ಈ ಈ ಹುಡುಗಿಗೆ ಈಜು ಕಲಿಸ್ಕೊಡೋಕ್ಕಾಗತ್ತಾ ನಿಮ್ಮ ಕೈನಲ್ಲಿ ಅಂತಂದೆ. ಮೂರು ದಿವಸ ಟೈಮ್ ಕೊಡಿ ಸರ್, ಕಲ್ಸ್ಕೊಟ್ಬಿಡ್ತೀನಿ. ಟೂ ಅವರ್ಸ್ ಬರಬೇಕು ಪರ್ ಡೇ. ಅವಳಿಗೆ ಹೇಳಿದೆ ನಾನು, ನೀನು ನೀನು ಕಾನ್ವೆಂಟ್ ಮುಗಿಸ್ಕೊ, ನೀನು ಮೂರು ಗಂಟೆ ಕಾನ್ವೆಂಟ್ ಮುಗಿಯುತ್ತೆ, ನಾಲ್ಕೂವರೆ ಗಂಟೆಗೆ ಇಲ್ವಾ, ಐದೂವರೆ ಗಂಟೆವರೆಗೂ ಅವರಿಗೆ ಇದಿರುತ್ತೆ, ಯಾವುದು ಜನಗಳ ಜೊತೆಲಿರುತ್ತೆ. ಆ ಜನಗಳ ಜೊತೆಯಲ್ಲಿ ಸ್ವಿಮ್ ಮಾಡೋದು ಹೇಳ್ಕೊಡ್ತಾರೆ. ಆಮೇಲೆ ಒನ್ ಅವರ್ ನಿನಗೆ ಸಪ್ರೇಟಾಗಿ ಹೇಳ್ಕೊಡ್ತಾರೆ. ಸರ್, ಅವಳು ಕಲಿಯೋದು ಅಂತಂದರೆ ಸಿಕ್ಕಾಪಟ್ಟೆ ಆಸಕ್ತಿ, ಒಂದು ನಿಮಿಷದಲ್ಲಿ ಕಲಿತಾಳೆ ಏನು ಬೇಕಾದ್ರೂ. ಸರ್, ಮೂರು ದಿವಸ ಕೇಳಿದ್ದಿದ್ರು ಟೈಮು, ಟೂ ಡೇಸೆಲ್ಲ ಕಲ್ತ್ಬಿಟ್ಲು ಈಚೆ, ಎರಡೇ ದಿವಸದಲ್ಲಿ ಈಚೆ ಕಲ್ತ್ಬಿಟ್ಲು ಅವಳು. ಹಾಗೆ ಆಕೆನೂ ಅಷ್ಟೇ, ಆ ಪಿಕ್ಚರ್ ಮುಗಿಯೋಷ್ಟ್ರಲ್ಲಿ ಕನ್ನಡದಲ್ಲಿ ಒಂಚೂರು ರಕ್ತ, ರಕ್ತದಲ್ಲಿ ಕನ್ನಡದ ರಕ್ತ ಇತ್ತಲ್ಲ, ಆ ಕನ್ನಡದಲ್ಲಿ ಮಾತಾಡಿ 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 ನಮ್ಮ ಮಗಳ ಜೊತೆಲೆಲ್ಲ ಕನ್ನಡ ಮಾತಾಡಿ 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 ಡಬ್ಬಿಂಗ್ ಅವಳೇ ಮಾಡಿದ್ಲು ಆ ಪಿಕ್ಚರ್, ಡಬ್ಬಿಂಗ್ ಆ ಪಿಕ್ಚರ್. ಆ ಥರ ಒಂದು ಕಲಿಕೆ.
ಆಸಕ್ತಿ.
ಅದಾದಮೇಲೆ ಆಕೆ ಎಷ್ಟೋ ಪಿಕ್ಚರಲ್ಲಿ ಮಾಡಿದ್ಮೇಲೆ ಆಕೆಗೆ ಒಂದು ಮಾತು ಹೇಳ್ದೆ, ಅದು ಆಮೇಲೆ ಹೇಳ್ತೀನಿ. ಇದು ಒಂದು ನಮ್ಮ ಒಂದು C I D nine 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 ಗೋವಾದ, ಅದರಲ್ಲಿ ಕೊನೆಯಲ್ಲಿ ನಾವು ಅವರ್ ನೆಕ್ಸ್ಟ್ ಆಪ್ರೇಷನ್ ಜಾಕ್ಪಾಟ್ನಲ್ಲಿ C I D nine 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 ಅಂತ ಹಾಕೋದು. ಯಾಕೆಂದರೆ ಕುದುರೆ ರೇಸ್ಗಳು ಅದರಲ್ಲೆಲ್ಲ ಇತ್ತು ಇತ್ತು ಅದನ್ನು ನೋಡಿದ್ವಿ ನಾವು, ಕುದುರೆ ರೇಸ್ ಅಂತ ಇಟ್ಕೊಂಡು ಸರ್ ಅಲ್ಲಿ ಕುದುರೆ ರೇಸಿಂದು ಸರ್ ನಮ್ಮದು ಒಂದೊಂದು ಕಷ್ಟ ಅಲ್ಲ. ಯಾಕೆ ಜೇಡ್ರಬಲೆನಲ್ಲೇ ಏನಾಗಿತ್ತು ನನಗೆ, ಜೇಡ್ರಬಲೆನಲ್ಲಿ ಒಂದು ಸೀನ್ ಇದೆ, ನೀವು ಇವತ್ತಿಗೂ ಗಮನಿಸ್ಬೋದು. ಟ್ರೈನಲ್ಲಿ ಜಯಂತಿ ಬರ್ತಾ ಇರ್ತಾಳೆ, ನಾನು ಈ ಕಡೆಯಿಂದ ನಾನು ಅದ್ರ ಟ್ರೈನ್ ಜೊತೆಯಲ್ಲೇ ಬರಬೇಕು, ಕ್ಯಾಮ್ರಾ.
ಕ್ಯಾಮ್ರಾ
ನಾನು ಈ ಕಡೆ ಒಂದು ಇದು ಬಸ್ಸು, ಬಸ್ಸಲ್ಲಿ ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ಸರ್.
ಕ್ಯಾಮ್ರಾ
ನಾನು ಆ ಬಸ್ನವ್ನಿಗೆ ಹೇಳಿದೆ, ಜೊತೆಯಲ್ಲೇ ಹೋಗ್ಬೇಕು. ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರ ಇದೆಯಲ್ಲ, ಅಲ್ಲಿ ಒಂದು ಹೆಚ್ಚು ಕಮ್ಮಿ ಎರಡು ಕಿಲೋಮೀಟ್ರ್ವರೆಗೂ ಒಂದು ಟ್ರೈನು ಇದೆ, ರೋಡು ಇದೆ.
ಹಾಂ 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 ಟ್ರ್ಯಾಕು ರೋಡ್ ಎರಡು ಒಟ್ಟಿಗೆ.
ಹ್ಞೂ ಅದೇ ಎರಡು ಇದೆ.
ಹಾಂ
ಅದೇ ಆ ಜಾಗ ಹುಡುಕಿ ಅಲ್ಲಿ ಪ್ಯಾರಲಲ್ ಟ್ರಾಲಿ ಪ್ಯಾರಲಲ್ ಟ್ರಾಲಿ ಹಾಕ್ಕೋಬೇಕು. ಸರಿ, ಏನು ಮಾಡೋದು ಇದು ಸರ್? ನಾನೇನು ಮಾಡಿಬಿಟ್ಟೆ, ಇನ್ಸ್ಟ್ರಕ್ಷನ್ಸ್ ಕೊಡು. ಒಳಗಡೆ ಚಿಟ್ಟಿ ಬಾಬು ಇದ್ದಾನೆ, ಚಿಟ್ಟಿ ಬಾಬು ಬರ್ತಾ ಇದ್ದಾನೆ, ನಾನು ಫಾಲೋ ಮಾಡು ಅಂತ ಹೇಳ್ತಾ ಇದ್ದೀನಿ ಸರ್. ಅಲ್ಲಿ ಫಾಲೋ ಮಾಡು ಅಂತ ಹೇಳ್ತಾ ಇದ್ದಾಗ ಅಲ್ಲೇನೋ ಆ ರಸ್ತೆನಲ್ಲಿ ಅದೇ ಥರ ಹಳ್ಳ ಬಂತು ಸರ್. ನಾನು I I fell down. Fortunately ಏನಾಯಿತು, ನಾನು ಸೈಡಿಗೆ ಬಿದ್ದೆ. ಸೈಡಿಗೆ ಬಿದ್ದರೆ ಚಿಟ್ಟಿ ಹಾಗೆ ಕಂಟಿನ್ಯೂ ಮಾಡಿಬಿಟ್ಟ ಅವನು. ಶಾರ್ಟ್ ಯಾಕೆ ಕಂಟಿನ್ಯೂ ಕಟ್ ಮಾಡಿದ್ರೆ ಇದಾಗುತ್ತಲ್ಲ, ನಾನು I am safe. ಲ ಚಕ್ರ ಹರಿದಿದ್ರೆ ನಾನು ಸತ್ತೋಗ್ತಿದ್ದೆ ಅಲ್ಲಿ. ಸೊ that was one. ದೊರೆಯವ್ರಿಗೊಂದು ಇದು, ನಮಗೊಂದು, ಲಕ್ಷ್ಮಿಗೊಂದು, ಈ ಥರ ಸಾಹಸಘಾತಗಳೇ ನಡೆಯುತ್ತೆ ಇದರಲ್ಲಿ. ಅಪಘಾತಗಳ ಸರಣಿ, ಯಾವುದೋ ಅಪಘಾತದಲ್ಲಿ ಯಾವುದೂ ಇದಾಗಲಿಲ್ಲ ಅಷ್ಟೇ. ಯಾವುದು ಅಣ್ಣವ್ರು ಯಾವಾಗಲೂ ಸೇಫ್ ಅವರು.
ಅಣ್ಣವ್ರಿಗೆ ಏನಾದ್ರು ಇನ್ಸಿಡೆಂಟ್?
ಅವರೆಲ್ಲ ಪರ್ಫೆಕ್ಟ್ ಮಾಡ್ಕೊಂಡೇ ಮಾಡೋದು. ಅವ್ರನ್ನ ಸೇಫ್ ಗಾರ್ಡ್ ಮಾಡೋದಕ್ಕೆ ಬೇಕಾದಷ್ಟು ಜನ ಇರ್ತಾರಲ್ಲ ಫೈಟರ್ಸ್. ರಾಜ್ಕುಮಾರ್ ಅವ್ರ ಸೇಫ್ಟಿ ಫಸ್ಟ್ ನೋಡ್ಬಿಟ್ಟೆ ನಾವು ಕೆಲಸಕ್ಕೆ ಇಳಿತಾ ಇದ್ದಿದ್ದು. ಆಗಿನ ಕಾಲದಲ್ಲೂ ಅಷ್ಟೇ, ಫೈಟಿಂಗ್ ಅಂತಂದರೆ ಸೇಫ್ಟಿ ನೋಡ್ತಾ ಇದ್ವಿ. ಕಷ್ಟಕರವಾದ್ದೆಲ್ಲ ಡ್ಯೂಪ್ ಹಾಕ್ಬಿಡ್ತಾ ಇದ್ವಿ.